ನನ್ನ ಗೆಳತಿಯರೇ, ಶುಭಾಶಯ ಶುಭಾಶಯ ಎಲ್ಲ ಮಹಿಳೆಯರಿಗೆ. ಮಹಿಳಾ ದಿನಾಚರಣೆಯ ಶುಭಾಶಯ ಪ್ರೀತಿಯ ಗೆಳತಿಯರೇ. ನೀನು ದಿಟ್ಟೆ ನೋಡಲು ಅಷ್ಟೇ ಸುಂದರ, ನಿನ್ನ ಆಭರಣವೇ ನಿನ್ನ ಗಂಭೀರ. ಓ ಚೆಲುವೆ, ನಿನಗೊಂದು ವಂದನೆ. ಪ್ರೀತಿಯ ಗಂಡನಿಗೆ ಮಡದಿಯಾದೆ, ಮುದ್ದಾದ ಮಕ್ಕಳಿಗೆ ತಾಯಿಯಾದೆ, ಗಂಡನ ಮನೆ ತವರು ಮನೆ ಪೋಷಕರಿಗೆ ಮಗಳಾದೆ, ಎಲ್ಲರಲ್ಲೂ ಪ್ರೀತಿಯ ಅಕ್ಕರೆ ತುಂಬುವಳಾದೆ. ಓ ಚೆಲುವೆ, ನಿನಗೊಂದು ವಂದನೆ. ಮನೆಯ ಹೊರಗೂ ಒಳಗೂ ದುಡಿಯುವಳಾದೆ, ಮನೆಯ ಹಾಗೂ ಬದುಕಿನ ಆಧಾರ ಸ್ತಂಭವಾದೆ, ಬದುಕಿಗೂ ಹೊಸ ಅರ್ಥ ನೀಡುವ ಶಿಲ್ಪಿಯಾದೆ, ಕಷ್ಟ ಸುಖದಲ್ಲೂ ಭಾಗಿಯಾಗಿ ಬದುಕಿನ ಸ್ಫೂರ್ತಿಯಾದೆ. ಓ ಚೆಲುವೆ, ನಿನಗೊಂದು ವಂದನೆ. ಓ ಮಹಿಳೆ, ಯಾರೇ ನಿನಗೆ ಸಮಾನ? ಈ ಭೂಮಿಗೆ ನೀನೊಂದು ಬಹುಮಾನ. ನೋವ ನುಂಗಿ ನಗುವ ತಾರೆಗೊಂದು ವಂದನೆ. ಎಲ್ಲರಿಗೂ ಅಚ್ಚುಮೆಚ್ಚು ಆದ ನಿನಗೆ ನೂರಾರು ವಂದನೆ. ಓ ಚೆಲುವೆ, ನಿನಗೊಂದು ವಂದನೆ. ಧನ್ಯವಾದಗಳು.
ನೆಕ್ಸ್ಟ್ ಕಾಮಾಕ್ಷಿ ಮೇಡಮ್ ಅವರು ಕವನ ವಾಚನ ಮಾಡ್ತಾರೆ.
ನನ್ನ ಹೆಸರು ಕಾಮಾಕ್ಷಿ. ನಾನು ಹೆಣ್ಣು ಸಬಲೆ ಎಂಬುದರ ಬಗ್ಗೆ ಅನಿಕವನ್ನು ಹೇಳುತ್ತಿದ್ದೇನೆ. ಹೊತ್ತಾರೆ ಎದ್ದು ಅಂಗಳವ ಗುಡಿಸಿ, ಸುಂದರ ರಂಗವಲ್ಲಿ ಬಿಡಿಸಿ, ಹೊತ್ತಾರೆ ಎದ್ದು ಅಂಗಳವ.